ಎಲ್ರಿಗೂ ನಮಸ್ಕಾರ ರೀ. ನಾನು ಶ್ರುತಿ. ನಾನಿವಾಗ ಮಾಡ್ತಾ ಇರೋದು ಏನಂತಂದರೆ ಇದು ಸ್ವೀಟ್ ಮಾಡ್ಲಿಕ್ಕತ್ತೀವಿ. ಯಾವ ಸ್ವೀಟ್ ಅಂತಂದರೆ ಬಾದಾಮ್ ಪುರಿ ಮಾಡ್ಲಿಕ್ಕತ್ತೀವಿ. ಏನು ಮಾಡಲಿಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ, ಜಾಸ್ತಿ ಖರ್ಚು ಕೂಡ ಬೇಕಾಗಲ್ಲ, ಸಾದಾ ಸಿಂಪಲ್ ಖರ್ಚಿನಲ್ಲಿ ಮಾಡ್ಬೋದು. ಹೇಗೆ ಅಂತ ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಇದನ್ನು ಯಾವ ಕಪ್ಪಿಂದ ಮೈದಾನ ತೊಗೊಂಡಿರ್ತೀವಿ ಅದೇ ಕಪ್ಪಿಂದ ನಾವು ಸಕ್ಕರೆನ ತಗೋಬೇಕಾಗುತ್ತೆ. ಆ ಮೈದಾನ ನಾವು ನಾವಿಲ್ಲಿ ದೀಡ್ ಕಪ್ಪು ಮೈದಾ ತೊಗೊಂಡಿದ್ವಿ, ಅದೇ ಕಪ್ಪಿಂದ ಸಕ್ಕರೆ ಕೂಡ ದೀಡ್ ಕಪ್ ತೊಗೊಂಡಿದ್ವಿ. ನೀರು ಸ್ವಲ್ಪ ನೋಡಿ ಹಾಕೋಬೇಕಾಗುತ್ತೆ. ಹಾಗೆ ಇದಕ್ಕೆ ಮೈದಾನ ನಾವು ಕಲಸಲಿಕ್ಕೆ ಸ್ವಲ್ಪ ಎರಡೇ ಸ್ಪೂನು ತುಪ್ಪ ಹಾಕೋಬೇಕು. ಕರಗಿಸಿ ತುಪ್ಪ ಹಾಕೊಂಡ ನಂತರ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಈ ರೀತಿಯಾಗಿ ಮಾಡಬೇಕು. ಇದು ಈ ರೀತಿ ಈ ಶೇಪಲ್ಲಿ ಬಂತಂದರೆ ಇದು ಹದ ನಮ್ಮದು ಕರೆಕ್ಟ್ ಇದೆ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಬೇಕಾಗುತ್ತೆ. ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ಮೊದಲು ಸ್ವಲ್ಪ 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 ಹಾಕಿ ನಾದ್ಕೊಳ್ಳಿ. ನೋಡಿ ಯಾವ ರೀತಿ ಆಗೈತಂತ. ಇಲ್ಲಿ ನಾವು ಮೈದಾನ ಯೂಸ್ ಮಾಡೀವಿ, ರವೆ ಹಾಕಿಲ್ಲ, ಓನ್ಲಿ ಮೈದಾನ ಹಾಕಿ ಮಾಡ್ಕೊಂಡಿರೋದು. ಹಾಗೆ ಇಲ್ಲಿ ನಾವು ಗೋಧಿ ಹಿಟ್ಟಿಂದನೂ ಸಹ ಮಾಡ್ಬೋದು. ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೋದು. ಎರಡು ಮಿಕ್ಸ್ ಮಾಡಿದರೆ ಚೆನ್ನಾಗಾಗಲ್ಲ, ಸಪ್ರೇಟ್ ಸಪ್ರೇಟ್ ಮಾಡಿ ನೋಡಿ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ನಾವು ಸಕ್ಕರೆನ ಕರಗಿಸ್ಲಿಕ್ಕೆ ಸ್ವಲ್ಪ ನೀರು ಹಾಕೋಬೇಕಾಗುತ್ತೆ. ಅದರಿಂದ ನಾವೇನು ತೊಗೊಂಡಿದ್ವಲ್ಲ ಅದೇ ಗ್ಲಾಸಿಂದ ದೀಡ್ ಗ್ಲಾಸ್ ನೀರನ್ನು ಹಾಕ್ತಾಯಿದ್ದೀವಿ. ಇದನ್ನು ಹಾಕಿ ಸ್ವಲ್ಪ ಇದು ಕುದಿಬೇಕಾಗುತ್ತೆ. ಇದೆಲ್ಲ ಕ ಸಕ್ಕರೆ ಪಾಕ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಎಲ್ರಿಗೂ ಈಸಿಯಾಗಿ ಗೊತ್ತೇ ಇರುತ್ತೆ. ಆ ರೀತಿಯಾಗಿ ಸ್ವಲ್ಪ ಮಾಡ್ಕೋಬೇಕು. ದಪ್ಪ ಆಗಿ ಪಾಕ ಮಾಡ್ಕೋಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿ. ಒಂದೆಡೆ ಬರು ಬರುತ್ತಾ ಇದೆ ಅಂತ ಅಂದ್ಕೊಂಡು ಆಫ್ ಮಾಡಿಬಿಡಬೇಕು. ನೋಡಿ ಯಾವ ರೀತಿಯಿಂದ ಈ ಈ ಥರ ನಾವು ಟ್ರೈ ಮಾಡಿ ನೋಡಬೇಕು. ಈಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಡಿವಿ. ನಾವು ಬಾದಾಮ್ ಪುರಿನ ಯಾವ ಶೇಪಲ್ಲಿ ಮಾಡ್ಕೋಬೇಕಂತ ಗೊತ್ತಾಗಿದೆ. ಇದನ್ನು ಶೇಪಲ್ಲಿ ಮಾಡಿಕೊಂಡು ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆ ಒಳಗೆ ಬಾದಾಮ್ ಪುರಿನ ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ಆರಿದ ನಂತರ ನಾವು ಪಾಕಲ್ಲಿ ಹಾಕಬೇಕು. ಪಾಕ ಪೂರ ಆರಿರಬಾರ್ದು, ಆ ಟೈಮಲ್ಲಿ ಹಾಕಬೇಕಾಗುತ್ತೆ. ನೋಡಿ ನಮ್ಮ ಬಾದಾಮ್ ಪುರಿ ರೆಡಿ ಆಗೈತಿ. ಮನೆಯಲ್ಲಿ ಎಲ್ಲರೂ ಟ್ರೈ ಮಾಡಿ ಹೆಂಗಾಗೈತಂತ ಕಮೆಂಟ್ ಮಾಡಿ ಹೇಳಿ. Thank you, bye.